ಹಲೋ ಸ್ನೇಹಿತರೆ, welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಬುಧವಾರದ ವ್ಲಾಗ್ ಇದಾಗಿರುತ್ತೆ. ಇವತ್ತು NT scan ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ ಈವ್ನಿಂಗು. ಸೊ ಆ್ಯಕ್ಚುಲಿ ನಂಗೆ ಕೊಟ್ಟಿದ್ದಿದ್ದು ಆಲ್ಮೋಸ್ಟ್ 3-4 ಡೇಸ್ ಮುಂಚೆನೇ ಸ್ಕ್ಯಾನಿಂಗ್ ಕೊಟ್ಟಿದ್ದರು. ಬಟ್ ಅಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಸಿಕ್ಕಿರಲಿಲ್ಲ, ಅಂದರೆ ಡಾಕ್ಟರ್ ಫ್ರೀ ಇರಲಿಲ್ವಂತೆ. ಇವತ್ತು ಅಪಾಯಿಂಟ್ಮೆಂಟ್ ಸಿಕ್ಕಿದೆ. ಸೊ ಅದಕ್ಕೆ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಮಗನ ಕರ್ಕೊಂಡೋಗಿ ಟ್ಯೂಷನ್ಗೆ ಹಾಕ್ಬಿಟ್ಟು, ಅವ್ನು ಟ್ಯೂಷನ್ಗೆ ಹೋಗ್ತಿದ್ದಾನೆ 3 ಡೇಸಿಂದ. ಸೊ ಅವ್ನು ಕರ್ಕೊಂಡೋಗಿ ಟ್ಯೂಷನ್ಗೆ ಬಿಟ್ಬಿಟ್ಟು ಹಾಗೆ ಹೋಗೋಣ ಅಂತ ಅಂದ್ಕೊಂಡ್ರು ಅಂಥದ್ದು. ಬನ್ನಿ, ಹೇಗಾಗುತ್ತೆ ಇವತ್ತಿನ NT scan ಏನು ಅಂತ ಅಂದ್ಬಿಟ್ಟು. ಸೊ ಹಳೆ ರಿಪೋರ್ಟ್ಸು ಮತ್ತು ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಎಲ್ಲ ತೊಗೊಂಬರಕ್ಕೆ ಕೇಳಿದ್ದಾರೆ, ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದು ವಾಟರ್ ಬಾಟಲ್ ತುಂಬ ನೀರು ತೊಗೊಂಡು ಹೋಗೋಣ ಅಂದ್ಬಿಟ್ಟು, ಲಾಸ್ಟ್ ಟೈಮ್ ನೀರು ಕುಡಿದೆ, ಮತ್ತೆ ಇನ್ನೊಂದು ಸತಿ ಆಯಿತು, ಹಂಗೆ ಆಗೋದು ಬೇಡ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ಅವನೇ ಮೊಟ್ಟೆ ಬೇಯಿಸ್ಕೊಂಡು ಅವನೇ ತಿನ್ಕೊಂಡು ಏನೋ ಮಾಡ್ತಾನೆ. ಮಾಡೋದು ಒಂದೊಂದು ಕೆಲಸಗಳೆಲ್ಲ ಹಿಂಗೆ ಮಾಡ್ತಾನೆ. ಬನ್ನಿ, ಏನು ಹೇಳ್ತಾರೆ ಏನು ಅಂತ ನೋಡೋಣ.
ಇಲ್ಲಿ ಮಗನ ಟ್ಯೂಷನ್ ಬಿಟ್ಟು ನಾನು ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಹೋದೆ. ನಾನು ಮಾಡಿಸಿದ್ದು ಧ್ರುವ ಸ್ಕ್ಯಾನಿಂಗ್ ಸೆಂಟರ್ ಅಂತ. ಸೊ ಇಲ್ಲಿಗೆ ರೆಫರ್ ಮಾಡಿದರು. ಸೊ ನಾನು ಹೋಗೋಷ್ಟರಲ್ಲಿ 5:30 ಆಗಿತ್ತು. ಅವ್ರು ಡಾಕ್ಟ್ರು ಬರೋದು 6:30ಗೆ ಅಂತ ಹೇಳಿದ್ರು. ನಾನು ಅಪಾಯಿಂಟ್ಮೆಂಟ್ ಮುಂಚೆನೇ ತೊಗೊಂಡಿದ್ದೆ. ಸೊ ಅದಾದಮೇಲೆ ಹೋಗಿ ಡಾಕ್ಟ್ರು ಬರೋ ತನಕ ವೆಯ್ಟ್ ಮಾಡಿ, ಸೊ ಅಲ್ಲಿ ಏನೋ ಜೆರಾಕ್ಸ್ ಎಲ್ಲ ಬೇಕು ಅಂದರು, ಆಧಾರ್ ಕಾರ್ಡ್ದು ಅದನ್ನೆಲ್ಲ ತಂದುಕೊಟ್ಟು ಮಾಡಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ 8:30 ಆಗಿತ್ತು ಅಂತ ಹೇಳ್ಬೋದು. ಅಲ್ಲಿಂದ ನಾನು ಶಾಪಿಗೆ ಹೋದೆ, ಅಲ್ಲೇ ಹತ್ರನೇ ಇತ್ತು. ಸೊ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಮತ್ತು 8:30ಗೆ ಮನೆಗೆ ಬಂದೆ. ಸೊ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ರೀಸನ್ ಸ್ವಲ್ಪ ಏನೋ ಸೌಂಡ್ ಬರ್ತಿತ್ತು ಅದಕ್ಕೇ. ಸೊ ಮನೆಗೆ ಬಂದಮೇಲೆ ನನಗೆ ಡಾಕ್ಟರ್ನ ಕೇಳಿಬಿಟ್ಟು ಆಮೇಲೆ ರಿಪೋರ್ಟ್ ಏನೇನಿದೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ಹೇಳೋಣ ಅಂದ್ಬಿಟ್ಟು, ನನಗೂ ಕೂಡ ಗೊತ್ತಿರಲ್ಲ, ಅವ್ರು ಏನು ಹೇಳಿಲ್ಲ, ಎಲ್ಲ ನಾರ್ಮಲ್ ಇದೆ ಅಮ್ಮ, ಏನು ಭಯ ಪಡೋಂಥದ್ದಿಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ ಸ್ಕ್ಯಾನಿಂಗ್ ಸೆಂಟರಲ್ಲಿ ಹೇಳಿದ್ರು. ಸರಿ ಓಕೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿಂದ ಮನೆಗೆ ಬಂದಿದ್ದಂಥದ್ದು. ನನಗೆ ಅದ್ರ ಬಗ್ಗೆ ನಾನು ಕೂಡ ಡಾಕ್ಟರ್ನ ಕೇಳಿ ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ನಾಳೆ ಹಾಸ್ಪಿಟಲ್ಗೆ ಹೋಗ್ತೀನಿ. ಸೊ ಏನು ಹೇಳ್ತಾರೆ ಕೇಳಿಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ ಏನು ಅಂತ. ಬಟ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಬೇಬಿನ ತೋರಿಸಿದ್ರು, ಅದೊಂದು ತುಂಬ ಖುಷಿ, ನೋಡ್ಬೋದು ನೀವು. ಇದ್ರ ಬಗ್ಗೆ ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದಕ್ಕೆ. ವ್ಲಾಗ್ ಮೇ ಬಿ ನಾಳೆನೂ ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಬೆಳಗ್ಗೆನೇ ಎದ್ದು ಹಾಲು ಕಾಯಕ್ಕಿಟ್ಟಿದ್ದೀನಿ. ಸೊ ಟಿಫನ್ ಮಾಡೋಣ ಅಂದ್ಬಿಟ್ಟು ಟಿಫನ್ ಮಾಡ್ಕೋತಾ ಇದ್ದೀನಿ. ಪನ್ನೀರ್ ಕರಿ ಮತ್ತು ಚಪಾತಿ ಮಾಡೋಣ ಅಂತ. ಪನ್ನೀರ್ ಇತ್ತು ಮನೇಲಿ, ಸೊ ಅದನ್ನ ಹಾಕ್ಬಿಟ್ಟು ಪನ್ನೀರ್ ಕರಿ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಚಪಾತಿ ಹಿಟ್ಟಿಗೆಲ್ಲ ಕಲಸಿಟ್ಟಿದ್ದೀನಿ. ಸೊ ನಾನು ಇದು ತುಂಬ ಸಿಂಪಲಾಗಿ ಪನ್ನೀರ್ ಕರಿನ ಮಾಡ್ಕೋತೀನಿ. ಅದೊಂದು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಥರ ಮಾಡ್ತೀನಿ ನಾನು, ಇದೊಂದು ಬೇರೆ ಥರ ಮಾಡಿದೆ, ಚೆನ್ನಾಗಿತ್ತು ಫ್ಲೇವರು. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಅದೇ ಬಾಣಲಿಗೆನೆ ಸ್ವಲ್ಪ ಗಸಗಸೆ ಹಾಕ್ಕೊಂಡಿದ್ದೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ, ಟ್ರೈ ಮಾಡಿ. ಹಾಗೆ ಗೋಡಂಬಿನ ಕೂಡ ಹಾಕ್ಕೊಂಡಿದ್ದೀನಿ. ಒಂಥರ ಏನು ಹೇಳ್ತೀವಿ, ಪನ್ನೀರ್ ಕರಿ ಅಂತಂದರೆ ಯೂಶ್ವಲಾಗಿ ಟೊಮ್ಯಾಟೊ, ಈರುಳ್ಳಿ, ಗೋಡಂಬಿ ಎಲ್ಲ ಸಪ್ರೇಟ್ ಪೇಸ್ಟನ್ನು ಮಾಡ್ಕೊಂಡು ಮಾಡ್ತೀವಿ. ಬಟ್ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಅದನ್ನೆಲ್ಲ ಹುರ್ಕೊಂಡು ಸೈಡ್ಗೆ ಇಟ್ಬಿಟ್ಟು ಅದಾದಮೇಲೆ ಇಲ್ಲಿ ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗಸಗಸೆ, ಗೋಡಂಬಿ ಮತ್ತು ಜೀರಿಗೆ ಹುರಿದಿದ್ದಲ್ಲ ಅದನ್ನಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೀವು ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಅಂದರೆ ಅದನ್ನೇ ಹಾಕ್ಕೊಳ್ಳಿ, ರುಬ್ಬುವಂಥದ್ದು ಏನೇ ಅವಶ್ಯಕತೆ ಇರೋದಿಲ್ಲ. ಸೊ ಇದನ್ನ ತಣ್ಣಗಾದ್ಮೇಲೆ ಇದನ್ನ ರುಬ್ಕೊಬಿಡೋಣ. ತುಂಬ ಕ್ವಿಕ್ಕಾಗುತ್ತೆ. ಏನಾದರೂ ಸಡನ್ನಾಗಿ ಲಂಚ್ ಬಾಕ್ಸ್ ಕಟ್ಟಬೇಕು ಅಂದಾಗ ಪನ್ನೀರ್ ಇದ್ದರೆ ಈ ರೀತಿ ಮಾಡ್ಬೋದು. ಪನ್ನೀರ್ ಇಲ್ಲ ಅಂದರೆ ನೀವು ಮಶ್ರೂಮ್ಗೂ ಬೇಕಂದ್ರೆ ಹಿಂಗೆ ಮಾಡ್ಬೋದು. ಸೊ ಟೊಮೆಟೊನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನ ಗ್ರೈಂಡ್ ಆದಮೇಲೆ ಪನ್ನೀರನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಸಣ್ಣ ಸಣ್ಣ ನಿಮ್ಗೆ ಯಾವ ಸೈಜ್ ಬೇಕು ಪನ್ನೀರು ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಸ್ವಲ್ಪನೇ ಇತ್ತು ಪನ್ನೀರು, ಒನ್ ಟೈಮ್ಗೆ ಅಲ್ವಾ, ನಾನು ಈಗೂ ಸಾಂಬಾರು ಕೂಡ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಒನ್ ಟೈಮ್ಗೆ ಆಗೋಷ್ಟು ಪನ್ನೀರನ್ನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇತ್ತು ಮನೇಲಿ. ಸೊ ಅದನ್ನ ಅದು ವೇಸ್ಟ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇರೋವಂಥದ್ದು. ಹಾಗೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ನೋಡ್ಬೋದು, ಇದಕ್ಕೆ ತುಂಬ ಕಟ್ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು ಏನಿಲ್ಲ, ತುಂಬ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಒಂದು 2 ಸ್ಪೂನಷ್ಟು ಎಣ್ಣೆ, 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ತುಪ್ಪ ಚೆನ್ನಾಗಿ ಕಾಯಲಿ. ಕಾದಿದೆ ಅಂದಿದ ತಕ್ಷಣ ನೀವು ಇದಕ್ಕೆ ಹಸಿ ಬಟಾಣಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಹಸಿ ಬಟಾಣಿ ಇತ್ತು, ನಾನು ತೊಗೊಂಡು ಬಂದು ಫ್ರೀಸ್ ಮಾಡಿ ಇಟ್ಟಿರ್ತೀನಿ ಹಸಿ ಬಟಾಣಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ನೋಡ್ಬೋದು, ಹಸಿ ಬಟಾಣಿನ ಒಂದು ಕಡೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಾದಿರುವಂಥ ಎಣ್ಣೆ ತುಪ್ಪಕ್ಕೆ ಪನ್ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೀವು ರೋಸ್ಟ್ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ ಅಂದರೆ ಬಿಸಿನೀರಿಗೆ ಹಾಕ್ಕೋಬೋದು. ನಾನು ಯೂಶ್ವಲಾಗಿ ಬಿಸಿನೀರಿಗೆ ಹಾಕ್ತೀನಿ, ಬಟ್ ಇದಕ್ಕೆ ಉಪ್ಪು ಖಾರ ಎಲ್ಲ ಇಟ್ಕೊಂಡು ಇದು ನಾನು ಮಾಡ್ತಾ ಇರೋಂತಹ ಬೇರೆ ಸ್ಟೈಲಲ್ಲಿ ಆಗಿರೋದ್ರಿಂದ ಒಂದು ಸ್ವಲ್ಪ ಈ ಥರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಇದಕ್ಕೆ ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚಿಲ್ಲಿ ಪೌಡರ್ ಒಳಗಡೆ ಹಾಕಿರುವಂಥ ಸ್ಪೂನು ಒಳಗೆ ಹೋಗ್ಬಿಟ್ಟಿದೆ, ಬರ್ತಾನೆ ಇಲ್ಲ ಏನು ಮಾಡಿದ್ರು ಕೂಡ. ಸೊ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ತುಂಬ ಏನು ಹಾಕ್ಕೊಂಡಿಲ್ಲ, ಸ್ವಲ್ಪ ಪನ್ನೀರ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು, ಖಾರ, ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಪನ್ನೀರ್ ಆಗಿದೆ, ಎತ್ತಿಟ್ಕೊಂಬಿಟ್ಟು ಇದಕ್ಕೆ ಅದೇ ಎಣ್ಣೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಪಲಾವ್ ಎಲೆ ಹಾಕ್ಕೊಂಡು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೋತಾ ಇದ್ದೀನಿ. ನಾವು ಈರುಳ್ಳಿ ಕೂಡ ರುಬ್ಬಕ್ಕೆ ಹಾಕ್ಕೊಂಡಿರೋದ್ರಿಂದ ಒಗ್ಗರಣೆಗೆ ಹಾಕೋ ಅವಶ್ಯಕತೆ ಏನಿಲ್ಲ. ನಿಮ್ಗೆ ಹಂಗೂ ಬೇಕು ಅಂತಂದರೆ ಒಗ್ಗರಣೆಗೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ಈರುಳ್ಳಿ 2 ಟೊಮೆಟೊನ ತೊಗೊಂಡಿದ್ದೀನಿ. ಸ್ವಲ್ಪ ಇತ್ತಲ್ಲ ಪನ್ನೀರು, ಅದಕ್ಕೆ ಸ್ವಲ್ಪ ಗ್ರೇವಿ ಆಗುತ್ತೆ ಅಷ್ಟೇ. ಇದನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಬೇಯಿಸ್ಕೊಳ್ಳೋಣ. ಈ ಒಂದು ಮಸಾಲೆ ಏನಿದೆಯಲ್ಲ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸಬೇಕು. ಹಸಿ ಆಗಿರೋದ್ರಿಂದ ಸ್ವಲ್ಪ ಹಸಿ ಫ್ಲೇವರ್ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಆಗಲಿ. ನೋಡ್ಬೋದು ನೀವು, ಆಲ್ಮೋಸ್ಟ್ ಸ್ವಲ್ಪ ಎಣ್ಣೆ ಬಿಟ್ಕೊಂಡಂಗಾಗಿದೆ. ಇವಾಗ ಇದಕ್ಕೆ ನೀರು ಹಾಕೋತೀನಿ, ಸ್ವಲ್ಪ ತಳ ಹಿಡಿಯುತ್ತೆ ಇಲ್ಲ ಅಂದರೆ ಅಂದ್ಬಿಟ್ಟು ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ನೀವು, ನಾನೇನು ಹುರಿದಿಟ್ಕೊಂಡಿದ್ದೆನಲ್ಲ ಆಗಲೇ ಪನ್ನೀರು, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಪನ್ನೀರ್ಗೆ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಗ್ರೇವಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆಗುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ.
ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪುಡಿನ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟು ಹಾಕ್ಕೊಂಡು ನಿಮಗೆ ನೀರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ನೋಡ್ಕೊಳ್ಳಿ, ಬೇಕು ಅಂದರೆ ಹಾಕ್ಕೋಬೋದು. ಹಾಗೆ ಬೇಯಿಸಿಟ್ಕೊಂಡಿರುವಂಥ ಬಟಾಣಿ ಕೂಡ ಹಾಕ್ಕೋತೀನಿ. ಬಟಾಣಿನ ನೀವು ಬೇಯಿಸಿಲ್ಲ ಅಂದರೂ ಹಂಗೆ ಹಾಕಿದ್ರು ಬೇಯುತ್ತೆ. ನಾನು ಸ್ವಲ್ಪ ಬೇಗ ಆಗುತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಖಾರ ಅಂತ ಅನಿಸ್ತು ನನಗೆ. ಏನು ನಾನು ಚಿಲ್ಲಿ ಪೌಡರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಹಾಕ್ಬಿಟ್ಟಿದ್ನಲ್ಲ, ಸ್ವಲ್ಪ ಖಾರ ಅನಿಸ್ತು. ನನ್ನ ಮಗ ಖಾರ ಇದ್ದರೆ ತಿನ್ನೋದೇ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡೆ. ಹಾಗೆ ಫ್ರೆಶ್ ಕ್ರೀಮ್ ಹಾಕ್ಬೋದು. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಹಾಲಿನ ಕೆನೆನ ಹಾಕೋತಾರೆ. ನಾನು ಆವಾಗ ತಾನೇ ಕಾಯಿಸಿಟ್ಟಿದ್ನಲ್ಲ ಹಾಲು, ಅದರಲ್ಲಿ ಕೆನೆ ಬಂದಿತ್ತು. ಆ ಕೆನೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮೇಲೆ ಒಂದು ಸ್ಪೂನ್ ತುಪ್ಪ, ಹಾಗೆ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಪನ್ನೀರ್ ಕರಿ ರೆಡಿ ಆಗುತ್ತೆ. ಚಪಾತಿ ಜೊತೆ, ಪೂರಿ ಜೊತೆ, ಎಲ್ಲದ್ರ ಜೊತೆ ತಿನ್ಬೋದು ನೀವು. ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಕಡೆ ಸೋರೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ.
ಹಲೋ ಸ್ನೇಹಿತರೆ, ಇವಾಗ ಹಾಸ್ಪಿಟಲ್ಗೆ ಹೊರಟಿದ್ದೀನಿ. ನೆನ್ನೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದೆ ಅಲ್ಲ, ಅದು ರಿಪೋರ್ಟ್ ಎಲ್ಲ ತೋರಿಸ್ಬೇಕು. ಟೈಮ್ ಆಲ್ಮೋಸ್ಟ್ 1 ಆಗ್ತಾ ಬಂದಿದೆ. ಇವಾಗ ತಾನೇ ಊಟ ತಿಂದೆ. ಆ್ಯಕ್ಚುಲಿ ಬೆಳಗ್ಗೆನೇ ಹೋಗಬೇಕಿತ್ತು. ಅಲ್ಲಿ ಏನಾಗುತ್ತೆ, ತುಂಬ ರಶ್ ಇರುತ್ತೆ, ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಆರಾಮಾಗಿ ಊಟ ಎಲ್ಲ ಮಾಡ್ಕೊಂಡು ಹೋಗೋಣ. ಅಲ್ಲಿ ಹೋದ್ಮೇಲೆ ತುಂಬ ಹೊಟ್ಟೆ ಹಸಿವು ಜಾಸ್ತಿ ಜಾಸ್ತಿ ಆಗುತ್ತೆ, ಅಲ್ಲಿ ಆಗೋದಿಲ್ಲ ಬೇಗ ಹೋಗಿ ಎಲ್ಲ. ಅದಕ್ಕೆ ನಾನು ಡಿಸೈಡ್ ಆಗಿದ್ದು ಊಟ ಎಲ್ಲ ತಿನ್ಕೊಂಡು ಆಮೇಲೆ ಹೋಗೋಣ ನಿಧಾನಕ್ಕೆ, ಸ್ವಲ್ಪ ಜನನೂ ಕಡಿಮೆ ಆಗಿರ್ತಾರೆ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀನಿ. ಸಿಂಪಲ್ ಕುರ್ತಾ ಹಾಕೊಂಡಿದ್ದೀನಿ ಈ ರೀತಿ. ಸೊ ಬನ್ನಿ, ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ಡಾಕ್ಟರ್ ಏನು ಹೇಳಿದ್ರು, NT scan report ಏನಿದೆ ಏನು ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ. ವಾಚ್ ಹಾಕೋಬೇಕು, ಮರ್ತೋಗ್ಬಿಟ್ಟೆ. ನಿನ್ನೆಯ ವ್ಲಾಗ್ ಕಂಟಿನ್ಯೂ ಆಗಿರುತ್ತೆ ಅಂತ ಅನ್ಕೋತೀನಿ. ನಿನ್ನೆ ಎಷ್ಟು ಮಟ್ಟಿಗೆ ವ್ಲಾಗ್ ಮಾಡಿದ್ದೀನಿ, ಬೆಳಗ್ಗೆಲ್ಲ ಸ್ವಲ್ಪ ವ್ಲಾಗ್ ಮಾಡಿದೆ. ಫೋನ್ ಮೆಮೊರಿ ಫುಲ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಟ್ರೈಪೋಡ್ ಒಂದು ಪ್ರಾಬ್ಲಮ್ ಆಗಿದೆ, ಜೊತೆಗೆ ಒಂಥರ ಹೆಂಗೆ ಹೇಳ್ಬೇಕಂತ ಅರ್ಥ ಆಗಲ್ಲ, ಒಂಥರ ಇರಿಟೇಷನ್ನು. ನೋಡೋಣ ಇವತ್ತು ಡಾಕ್ಟರ್ ಏನೇನು ಹೇಳ್ತಾರೆ ಎಲ್ಲದನ್ನು ಕೂಡ ಇವತ್ತಿನ ವಿಡಿಯೋ ಬರುತ್ತೆ, ಓಕೆನಾ? ಬನ್ನಿ ಹೋಗೋಣ. ಹಲೋ ಸ್ನೇಹಿತರೆ, ಹಾಸ್ಪಿಟಲಿಂದ ಬಂದಮೇಲೆ ವ್ಲಾಗ್ ಏನು ಮಾಡೋಕ್ಕೆ ಹೋಗಿಲ್ಲ. ಇವತ್ತು ಥರ್ಸ್ಡೇ ಅಲ್ಲ, ಸೊ ಪೂಜೆ ಮಾಡೋದು ಹಂಗೆ ಒಂದು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ. ಸಾರಿ, ನುಗ್ಗೆ ಸೊಪ್ಪು, ಪುದೀನ ಇದೆಲ್ಲ ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದೇ ಆಗ್ಬಿಡ್ತು. ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ತಾ ಕೂತಿದ್ದೀನಿ. ಯೂಶ್ವಲಾಗಿ ನುಗ್ಗೆ ಸೊಪ್ಪು ತಿನ್ನಬಾರ್ದು ಪ್ರೆಗ್ನೆನ್ಸಿಯಲ್ಲಿ, ತುಂಬ ಜನ ಹೇಳ್ತಾರೆ. ಬಟ್ ತುಂಬ ಹೆವಿ ತಿನ್ನಬಾರ್ದು. ಆ್ಯಕ್ಚುಲಿ ತುಂಬ ಒಳ್ಳೆಯದು ಹೆಲ್ತಿಗಿದು. ಸೊ ಐರನ್ನು ಈ ಬ್ಲಡ್ಡೆಲ್ಲ ಇಲ್ಲ ಅಂದಾಗ ತುಂಬ ತಿನ್ನಿ ಅಂತ ಹೇಳ್ತಾರೆ. ನನಗೇನು ಬ್ಲಡ್ ಇಲ್ಲ ಅಂತಲ್ಲ, ಬಟ್ ಒಳ್ಳೇದಲ್ವ. ಅಲ್ಲಿ ಬರುವಾಗ ಅಲ್ಲಿ ಯಾರೋ ತೋಟದಿಂದ ಕಿತ್ಕೊಂಬಂದು ಮಾರ್ತಿದ್ರು, ಒಳ್ಳೇದಲ್ವ ಅಂತ ತೊಗೊಂಡು ಬಂದೆ. ಅದು ಫಸ್ಟ್ ಟ್ರೈಮ್ಸ್ಟರ್ ಇದ್ದಾಗ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ವಾರಕ್ಕೆ ಒಂದು ದಿವಸ ತಿಂದರೆ ಎಲ್ಲ ಏನೂ ಆಗೋದಿಲ್ಲ. ನಿಮ್ಗೆ ತುಂಬ ಎಕ್ಸಸ್ ಆಫ್ ಹೀಟ್ ಇದೆ ಅಥವಾ ಅಬಾರ್ಷನ್ಸ್ ಎಲ್ಲ ಆಗಿದೆ ಅಂತಂದಾಗ ತಿನ್ನೋಕೆ ಹೋಗ್ಬೇಡಿ. ನಾರ್ಮಲ್ ಆಗಿದೆ ಎಲ್ಲನೂ ಅಂತಂದಾಗ ಆರಾಮಾಗಿ ವಾರಕ್ಕೆ ಒಂದು ಸತಿ ತಿನ್ನಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಸೊ ಹೀಗೆ ಹಾಗೆ ಇವತ್ತು NT scan ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು, ಏನಕ್ಕೆ NT scan ಮಾಡಿಸ್ತಾರೆ ಏನು ಅಂತ ಅಂದ್ಬಿಟ್ಟು ನಾನು ನಿನ್ನೆನೇ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಡು ಬಂದಿದ್ದೆ. ಸೊ ಬರೋಷ್ಟ್ರಲ್ಲಿ ಮನೆಗೆ ತುಂಬ ಲೇಟ್ ಆಗಿತ್ತು. ನಾನು ಅದ್ರ ಬಗ್ಗೆ ಹೇಳೋಣ ಅಂತಂದರೂ ಕೂಡ ನನಗೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ತಿಳ್ಕೊಂಡೆ, ಡಾಕ್ಟರ್ ಏನು ಹೇಳ್ತಾರೆ ಫಸ್ಟ್ ನೋಡಿಬಿಟ್ಟು ಆಮೇಲೆ ಹೇಳೋಣ ನಿಮಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಇವತ್ತು ಡಾಕ್ಟರ್ ಹತ್ರ ಹೋಗಿದ್ದೆ. ಹೋಗಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ 3 ಆಗಿತ್ತು. ಸ್ವಲ್ಪ ನಿದ್ದೆ ಬರ್ತಾಯಿತ್ತು, ರೆಸ್ಟ್ ಮಾಡೋಣ ಅಂತ ಮಲಗಿಬಿಟ್ಟೆ. ಸೊ ಈಗ ಎದ್ದು ಎಲ್ಲ ಕೆಲಸ ಮುಗಿಸಿ ಹಂಗೆ ವ್ಲಾಗ್ನ ಕೂಡ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ NT scan ಏನಕ್ಕೆ ಮಾಡಿಸ್ತಾನೆ, ಇದು 3 ಮಂತ್ಸಲ್ಲಿ ಮಾಡಿಸ್ತಾರೆ. ಅಂದರೆ 11 ವೀಕ್ಸಿಂದ ಆಲ್ಮೋಸ್ಟ್ 13 ವೀಕ್ಸ್ ಇಲ್ಲ 14 ವೀಕ್ಸ್ ಒಳಗಡೆ ಈ ಒಂದು NT ಸ್ಕ್ಯಾನ್ನ ಮಾಡಿಸ್ತಾರೆ. 11 ಇಲ್ಲ 12 ವೀಕ್ಸ್ ಒಳಗಡೆನೆ ಇದನ್ನು ಮಾಡಿಸುವಂಥದ್ದು. 11 ವೀಕ್ಸಿಂದ 14 ವೀಕ್ಸ್ ಒಳಗಡೆನೆ ಈ ಒಂದು NT ಸ್ಕ್ಯಾನನ್ನು ಮಾಡಿಸ್ತಾರೆ. ಯೂಶ್ವಲಾಗಿ ಎಲ್ಲ ಡಾಕ್ಟರ್ಸು ಕೂಡ ಮಾಡಿಸೇ ಮಾಡಿಸ್ತಾರೆ. ತುಂಬ ಇಂಪಾರ್ಟೆಂಟ್ ಕೂಡ. ಆ ಪ್ರೆಗ್ನೆನ್ಸಿ ಒಳಗಡೆ NT scan ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಸೊ ಯಾರು ಕೂಡ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, NT ಸ್ಕ್ಯಾನ ಮಾಡಿಸಿ. ಯಾಕೆಂದರೆ ನಮ್ಮ ಬೇಬಿನ ನಮಗೆ ತೋರಿಸ್ತಾರೆ, ಅದಂತೂ ಸಿಕ್ಕಾಪಟ್ಟೆ ಖುಷಿ. ನನ್ನ ಮಗು ನಾನು ನೋಡಿದೆ ಇವತ್ತು, ಅದು ತುಂಬ ಖುಷಿ ಆಗುತ್ತೆ. ಅದು ಖುಷಿಯ ಜೊತೆಗೆ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಮಗುಗೆ ಏನು ಅನ್ನೋದು ಕೂಡ ನಮಗೆ ಆರಾಮಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಬೇಬಿ ಒಂದು ಕೈ, ಕಾಲು, ತಲೆ ಇದೆಲ್ಲ ಕೂಡ ಸ್ವಲ್ಪ ಡೆವಲಪ್ ಆಗಿರುತ್ತೆ. ಹಾಗೆ ಲೆಂತ್ ಎಷ್ಟಿದೆ. ಆ್ಯಕ್ಚುಲಿ NT scan ಮಾಡಿಸೋ ಮೇನ್ ಅಂದರೆ ಬೇಬಿ ನೆಕ್ ಹಿಂದೆ ಒಂದು ವಾಟರ್ ಥರ ಜೆಲ್ ಏನೋ ಇರುತ್ತೆ, ಅದು ಎಷ್ಟಿದೆ ಏನು ಇಲ್ಲ ನಾರ್ಮಲ್ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಅಂತಲೇ NT ಸ್ಕ್ಯಾನ್ನ ಮಾಡುವಂಥದ್ದು. ಇದರಲ್ಲಿ ಗೊತ್ತಾಗುತ್ತೆ ಮಗುಗೇನಾದರೂ ಪ್ರಾಬ್ಲಮ್ ಇದ್ದರೆ ಆ ಥರದ್ದು ಸ್ವಲ್ಪ ಗೊತ್ತಾಗುತ್ತೆ ಅಂತಾರೆ. ಇದ್ರ ಜೊತೆಗೆ ಒಂದು ಡಬಲ್ ಮಾರ್ಕ್ ಟೆಸ್ಟ್ ಅಂತ ಬ್ಲಡ್ ಟೆಸ್ಟ್ ಕೂಡ ಮಾಡ್ತಾರೆ. ನನಗೆ ಇವತ್ತು ಬರ್ಕೊಟ್ರು ಅದನ್ನು, ಡಬಲ್ ಮಾರ್ಕ್ ಟೆಸ್ಟ್. ಅದರಲ್ಲಿ ಬಂದು ಅದು ಡೀಟೇಲ್ಸ್ ನನಗೆ ರಿಪೋರ್ಟ್ ಬಂದಮೇಲೆ, ನನಗೆ ಡಾಕ್ಟರ್ ಹೇಳಿದ್ಮೇಲೆ ನಿಮಗೆ ಡಬಲ್ ಮಾರ್ಕ್ ಬ್ಲಡ್ ಟೆಸ್ಟ್ ಬಗ್ಗೆ ಹೇಳ್ತೀನಿ. ನಾನು ಅದ್ರ ಬಗ್ಗೆ ನೋಡಿದೆ ಇವತ್ತೊಂದಷ್ಟು ವಿಡಿಯೋಸ್ ಇರ್ಬೋದು, ಹಾಗೆ ಒಂದಷ್ಟು ಗೂಗಲ್ ಮಾಡಿ ಎಲ್ಲ ಓದಿದ್ದೀನಿ. ಬಟ್ ಅದನ್ನು ನನಗೆ ರಿಪೋರ್ಟ್ ಏನು ಬರುತ್ತಲ್ಲ ಅದು ಬಂದಮೇಲೆ ಹೇಳ್ತೀನಿ. ಇವತ್ತು NT scan ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು. ಸೊ NT ಸ್ಕ್ಯಾನಲ್ಲಿ almost heart beat main ಗೊತ್ತಾಗುತ್ತೆ. ಹಾರ್ಟ್ ಬೀಟ್ ಸ್ಕ್ಯಾನ್ ಮಾಡಿದಾಗೆಲ್ಲ ನಮಗೆ ಮೇಯ್ನ್ ಹಾರ್ಟ್ ಬೀಟ್ ನಾರ್ಮಲ್ ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗೆ ನಾನು ಏನು ಹೇಳ್ದಲ್ಲ ನೆಕ್ ಅದು ಗೊತ್ತಾಗುತ್ತೆ. ಮತ್ತು ಫೀಚರ್ಸ್ ಹೆಡ್ ಇರ್ಬೋದು, ಕೈ, ಕಾಲು ಇದೆಲ್ಲ ಅಬ್ಡೋನಲ್ ಎಲ್ಲ ಕರೆಕ್ಟ್ ಇದೆಯಾ ಏನು ಪೊಸಿಷನಲ್ಲಿ ಅನ್ನೋದು ಗೊತ್ತಾಗುತ್ತೆ. ಏನಾದರೂ ಗ್ರೋತ್ ಕಡಿಮೆ ಇದ್ದರೆ, ಇವಾಗ ನಮಗೆ 3 ಮಂತ್ಸಲ್ಲಿ 11 ವೀಕ್ಸ್ಗೆ NT scan ಕೊಡ್ತಾರೆ ಅಂದರೆ 11 ವೀಕ್ಸಲ್ಲಿ ಕರೆಕ್ಟಾಗಿ ಅಷ್ಟಕ್ಕೆ ಫಸ್ಟ್ ವೀಕಿಂದ 11 ವೀಕ್ಸ್ವರೆಗೂ ಎಷ್ಟು ಗ್ರೋ ಆಗಬೇಕು ಬೇಬಿ ಅಂತ ಇರುತ್ತಲ್ಲ, ಸೊ ಅಷ್ಟು ಕರೆಕ್ಟಾಗಿ ಆಗಿದೆಯಾ, ಅಥವಾ ನಮಗೆ 14 ವೀಕ್ಸ್ ಕೊಟ್ಟಾಗ 14 ವೀಕ್ಸಿಗೆ ಬೇಕಾದಷ್ಟು ಗ್ರೋತ್ ಇದೆಯಾ ಇಲ್ವಾ, ಅಥವಾ ಗ್ರೋತ್ ಇಲ್ಲ ಅಂದರೆ ಅದಕ್ಕೆ ಏನು ನೆಕ್ಸ್ಟ್ ಸ್ಟೆಪ್ನ ತೊಗೋಬೇಕು ಡಾಕ್ಟರ್ಸ್ ಅನ್ನೋದನ್ನ ಈ ಒಂದು NT scan prefer ಮಾಡುತ್ತೆ. ನಮ್ಮ ಬೇಬಿ ಗ್ರೋತ್ ಹೆಂಗಿದೆ ಅನ್ನೋದು ಮೇಯ್ನ್ ಗೊತ್ತಾಗುತ್ತೆ. ಹಾಗೆ ಪ್ಲೆಸೆಂಟಾ ಹೆಂಗಿದೆ ಇದೆಲ್ಲ ಕೂಡ NT ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ನಂದು ಆಲ್ಮೋಸ್ಟ್ ಎಲ್ಲ ನಾರ್ಮಲ್ಲೇ ಇದೆ. NT scan ಮಾಡಿಸೋದು ಯಾರು ಕೂಡ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. NT scan ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್.
ನನಗೆ ನೆನಪಿರೋ ಹಂಗೆ ನನಗೆ ಫಸ್ಟ್ ಬೇಬಿಗೆ ನನ್ನ ಮಗ ಹುಟ್ಟಿದಾಗ ಆ 3 ಮಂತ್ಸಲ್ಲಿ ಒಂದು ಸ್ಕ್ಯಾನ್ ಆದಮೇಲೆ, ಅದಾದಮೇಲೆ ಫಿಫ್ತ್ ಮಂತ್ ಸ್ಕ್ಯಾನ್ ಅಂತ ಅನ್ಕೋತೀನಿ. ಬಟ್ ಇವಾಗ ಹಂಗಲ್ಲ, ಹೋಗಿದ ತಕ್ಷಣ ಫಸ್ಟ್ ಒಂದು ಸ್ಕ್ಯಾನ್ ಆಗುತ್ತೆ. ಫಸ್ಟ್ ಮಂತ್, ಸಾರಿ, 2 ಮಂತಲ್ಲೇ ಒಂದು ಸ್ಕ್ಯಾನ್ ಮಾಡ್ತಾರೆ. ಅದಾದಮೇಲೆ 3 ಮಂತ್ ಸ್ಕ್ಯಾನ್ ಕೂಡ ಮಾಡ್ತಾರೆ. ಸ್ಕ್ಯಾನಿಂಗ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಏನಕ್ಕಂದರೆ ನಮ್ಮ ಬೇಬಿ ಹಾರ್ಟ್ ಬೀಟ್ ಗೊತ್ತಾಗುತ್ತೆ, ಹಾಗೆ ಮೂಮೆಂಟ್ಸ್ ಗೊತ್ತಾಗುತ್ತೆ, ಅದು ಮೇಯ್ನ್ ಅಲ್ವಾ ನಮಗೆ. ಸೊ ಅದಕ್ಕೋಸ್ಕರ ನನಗೆ ತೋರಿಸ್ತೀನಿ NT scan report ಹೇಗೆ ಬರುತ್ತೆ ಏನು ಅಂತಂದ್ಬಿಟ್ಟು. ಹಾಗೆ NT ಸ್ಕ್ಯಾನ್ಗೆ ಹೋಗುವಾಗ ಊಟ ತಿನ್ಕೊಂಡು ಹೋಗ್ಬೋದಾ ಅಥವಾ ನೀರು ಕುಡಿಬೇಕಾ, ಇದನ್ನೆಲ್ಲ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನನಗೂ ಕೂಡ ಡೌಟ್ ಇತ್ತು. ಸೊ ಊಟ ಎಲ್ಲ ತಿನ್ಬೋದಾ ಏನು, ಅಥವಾ ನೀರು ಕುಡಿಬೇಕಾ ಚೆನ್ನಾಗಿ ಏನು ಅನ್ನೋದೆಲ್ಲ ಸ್ವಲ್ಪ ಡೌಟ್ಸ್ ನನಗೂ ಕೂಡ ಇತ್ತು. ಸೊ ನಾನು ನೋಡಿದಾಗ ಅದೆಲ್ಲ ಏನಿಲ್ಲ, ನಾರ್ಮಲ್ಲೇ ಇತ್ತು. ಊಟ ಎಲ್ಲ ಆರಾಮಾಗಿ ತಿನ್ಕೊಂಡು ಹೋಗಿ. ನನಗೆ ಇದ್ದಿದ್ದು ಸಂಜೆ, ಸೊ ಬೆಳಗ್ಗೆ ಇದ್ದರೂ ಅಷ್ಟೇ ಟಿಫನ್ನು ನಿಮ್ಗೆ ಏನು ಹೊಟ್ಟೆ ತುಂಬ ಕಂಫರ್ಟಬಲ್ ಆಗಿರ್ತೀರ ನೀವು, ಹಂಗೆ ಹೊಟ್ಟೆ ತುಂಬ ಊಟ ತಿನ್ಕೊಂಡು ಹೋಗಿ. ನೀರೇನು ಕುಡಿಯೋ ಅವಶ್ಯಕತೆ ಇರಲ್ಲ. ಬೇರೆ ಸ್ಕ್ಯಾನಿಂಗಲ್ಲೆಲ್ಲ ನೀರು ಕುಡಿಯೋ ಅವಶ್ಯಕತೆ ಇರುತ್ತೆ. ನಾನು ಲಾಸ್ಟ್ ನನ್ನ ಸ್ಕ್ಯಾನಿಂಗಲ್ಲಿ ಏನಾಯಿತು ಅಂತ ಹೇಳಿದೆ, ನೀರು ಕುಡಿಯದೇ ಇಲ್ದಿದ್ದಕ್ಕೆ ನೀಟಾಗಿ ಬರಲಿಲ್ಲ ಅಂತ ಹೇಳಿದ್ರು. ಮತ್ತೆ ಇನ್ನೊಂದ್ಸತಿ ನೀರು ಕುಡಿದು ಮಾಡೋ ಥರ. ಸೊ ಅದನ್ನೇ ಇದು ರಿಪೀಟ್ ಆಗಬಾರ್ದಲ್ವ ಅಂತ ನಾನು ವಾಟರ್ ಫುಲ್ ಬಾಟಲೆಲ್ಲ ತೊಗೊಂಡು ಹೋಗಿದ್ದೆ. ಬಟ್ ನೀರು ಕುಡಿಯೋ ಅವಶ್ಯಕತೆ ಏನಿಲ್ಲ NT ಸ್ಕ್ಯಾನಲ್ಲಿ. ಸೊ ಹಂಗೆ ಆರಾಮಾಗಿ ಸ್ಕ್ಯಾನ್ ಮಾಡ್ತಾರೆ. ಊಟ ಎಲ್ಲ ತಿಂದ್ಕೊಂಡು ಆರಾಮಾಗಿ ಹೋಗಿ, ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಆಗುತ್ತೆ NT scan. ಭಯ ಪಡೋ ಅವಶ್ಯಕತೆಯೇ ಇಲ್ಲ, ಯಾರೂ ಕೂಡ ಭಯ ಪಡಬೇಡಿ. ನನಗೂ ಕೂಡ ಒಂದು ಸ್ವಲ್ಪ ಭಯ, ಅಂದರೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕ್ಕೆಲ್ಲ ನನಗೇನು ಭಯ ಇಲ್ಲ. ನಂಗೆ ಹಾಸ್ಪಿಟಲ್ ಅಂದ್ರೇ ಅಷ್ಟೊಂದು ಭಯ ಇಲ್ಲ. ಯಾಕೆಂದರೆ ನಾನು ಸ್ವಲ್ಪ ಹಾಸ್ಪಿಟಲ್ ವಾತಾವರಣ ಜಾಸ್ತಿ ನೋಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಹೋಗ್ತಾ ಇರೋದು ಬರ್ತಾ ಇರೋದು ಆಗ್ತಾ ಇರುತ್ತಲ್ಲ, ಎಲ್ಲರೂ ಹೋಗ್ತಾರಲ್ಲ. ಸೊ ನನಗೇನು ಹಾಸ್ಪಿಟಲ್ ಅಂದರೆ ಅಷ್ಟು ಭಯ ಇಲ್ಲ. ಸೊ ಆರಾಮಾಗಿ ಹೋಗಿ ಬರ್ತೀನಿ. ಸೊ NT scan ಅಂದರೆ ಬೇಬಿ ಗ್ರೋತ್ ಹೆಂಗಿದೆ ಏನು ಎಲ್ಲದನ್ನೂ ಕೂಡ ಹೇಳ್ತಾರಲ್ಲ. ನನಗೆ ಒಂದು ಸ್ವಲ್ಪ ಗ್ಯಾಪ್ ಇರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲದೆ ಆಗಿಬಿಟ್ರೆ ಸಾಕು ಅನ್ನೋ ಥರ ನನ್ನ ಒಂದು ಮೈಂಡ್ ಸೆಟ್ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಸೊ ಭಯ ಪಡೋ ಅವಶ್ಯಕತೆ ಇರಲಿಲ್ಲ. NT ಸ್ಕ್ಯಾನಲ್ಲಿ ಏನು ಒಂಚೂರು ಪೇಯ್ನು ಏನೂ ಆಗಲ್ಲ. ಮಾಮೂಲಿ ಸ್ಕ್ಯಾನಿಂಗಲ್ಲಿ ಹೆಂಗೆ ಮಾಡ್ತಾರೆ ಸೇಮ್ ಜೆಲ್ ಹಾಕಿ ಸ್ಟಮಕ್ ಮೇಲೆ ಮಾಡ್ತಾರೆ ಅಷ್ಟೇ. ಬೇಬಿನ ತೋರಿಸ್ತಾರೆ ಹೆಂಗೆ ಮೂವ್ ಆಗ್ತಾಯಿದೆ, ಹೆಡ್ ಹೆಂಗಿದೆ, ಕೈ ಹೆಂಗಿದೆ, ಕಾಲು ಹೆಂಗಿದೆ, ಆರಾಮಾಗಿದೆ, ಹಾರ್ಟ್ ಬೀಟು, ಆ ಸೌಂಡ್ ಇದೆಯಲ್ಲ ಝಬ್ ಝಬ್ ಅಂತ ಆ ಸೌಂಡ್ ಕೇಳಿಸುತ್ತಲ್ಲ, ಏನೋ ಒಂಥರ ನನಗೆ ತೋರ್ಸೋಕ್ಕೂ ಮುಂಚೆ ಅವ್ರು ಫಸ್ಟ್ ಎಲ್ಲ ಟೆಸ್ಟ್ ಮಾಡಿಸೋ, ನನಗೆ ಆ ಸೌಂಡ್ ಕೇಳ್ತೀರೇ ನೋಡೋಣ ನೋಡೋಣ ಅನಿಸ್ತಾ ಇತ್ತು. ಸೊ ಆಮೇಲೆ ಲಾಸ್ಟಲ್ಲಿ ತೋರಿಸ್ತಾರೆ ಅವ್ರು ನೀಟಾಗಿ ಎಲ್ಲದನ್ನು. ಅದೊಂಥರ ಖುಷಿ ಅನಿಸ್ತು. ಮತ್ತು ಒಂದು ಬೆಸ್ಟ್ ಏನು ಹೇಳ್ತೀವಿ, ಬೆಸ್ಟ್ ಇಕ್ವಿಪ್ಮೆಂಟ್ಸ್ ಇರೋದಿರ್ಬೋದು, ಒಳ್ಳೆ ಡಾಕ್ಟರ್ ಹತ್ರ ಸ್ಕ್ಯಾನಿಂಗ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಕ್ಯಾನಿಂಗ್ ಮಾಡುವಂಥ ಇಕ್ವಿಪ್ಮೆಂಟ್ಸ್ ಸರಿ ಇಲ್ಲ, ಚೆನ್ನಾಗಿಲ್ಲ ಅಂದರೂ ಕೂಡ ಅಷ್ಟೊಂದು ರಿಪೋರ್ಟ್ಸ್ ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ. ಸೊ ಹೀಗೆ ಹಾಗೆ ತೋರಿಸ್ತೀನಿ ಬನ್ನಿ.
ಇನ್ನೇನು ಹೇಳಬೇಕು NT scan ಬಗ್ಗೆ? ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿರೋದ್ರ ಬಗ್ಗೆ ನಾನು ಹೇಳ್ತೀನಿ. ನಾನೇನು ತುಂಬ ಎಕ್ಸ್ಪರ್ಟ್ ಅಲ್ಲ. ರೈಸ್ಗೆ ಇಟ್ಟಿದ್ದೀನಿ, ಕುಕ್ಕರ್ ಸೌಂಡು. ಎಕ್ಸ್ಪರ್ಟ್ ಅಲ್ಲ. ನಾನು ಏನು ನೋಡಿದ್ದೀನಿ ಆಲ್ರೆಡಿ, ನನಗೆ ಸೆಕೆಂಡ್ ಬೇಬಿ ಆಗಿದೆ, ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ನಾನು ತುಂಬ ತಿಳ್ಕೊತಾ ಇರ್ತೀನಿ. ಸೊ ಅದರಿಂದ ನಾನು ತಿಳ್ಕೊಂಡಿರೋದನ್ನ ನಿಮಗೂ ಹಂಚ್ತೀನಿ ಅಷ್ಟೇ. ನಾನು ವಿಡಿಯೋಸ್ ನೋಡೋದಿರ್ಬೋದು, ಗೂಗಲಲ್ಲಿ ಒಂದು ತೆಗೆದು ಓದೋದಿರ್ಬೋದು, ಇದನ್ನೇ ಮಾಡಿ ನಾನು ಕೂಡ ತಿಳ್ಕೊಳೋ ಅಂಥದ್ದು. ಸೊ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ತುಂಬ ಜನ ಕಾಮೆಂಟ್ಸ್ ಮಾಡಿರ್ತೀರ. ಸೊ ಅವ್ರಿಗೆ ಯೂಸ್ಫುಲ್ ಆಗ್ಬೋದು ಈ ವಿಡಿಯೋ ಅನ್ನೋದಕ್ಕೋಸ್ಕರ ನಾನು ಮಾಡ್ತಿರೋವಂಥದ್ದು. ಫಸ್ಟಿಗೆ ಈ ಒಂದು NT scan report ಬರುತ್ತೆ. ಇದರೊಳಗಡೆ BP, BPD ಹೆಂಗಿರುತ್ತೆ, FL ಹೆಂಗಿರುತ್ತೆ, CRL ಪ್ರತಿಯೊಂದು ಕೂಡ ನೀಟಾಗಿರುತ್ತೆ. ಹಾಗೆ ನಮ್ಮ ಒಂದು LMP date ಪ್ರಕಾರ ಯಾವಾಗ ಬೇಬಿ ಆಗ್ಬೋದು, ಮತ್ತು ಸ್ಕ್ಯಾನಿಂಗ್ ಪ್ರಕಾರ ಯಾವತ್ತು ಬೇಬಿ ಆಗ್ಬೋದು, ಇದನ್ನೆಲ್ಲ ಕೂಡ ಕೊಟ್ಟಿದ್ದಾರೆ. ನನ್ನ LMP date ಪ್ರಕಾರ ನನಗೆ ಜಾನ್ 4th ಕೊಟ್ಟಿದ್ದಾರೆ 2015ಗೆ, ಸಾರಿ 25ಗೆ. ನನ್ನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ 27th December 2024 ಕೊಟ್ಟಿದ್ದಾರೆ. ಒಂದು ನಿಮಿಷ, ಕುಕ್ಕರ್ ಆಫ್ ಮಾಡಿಬಿಡ್ತೀನಿ. ಹೀಗೆ ಹಾಗೆ ಒಬ್ಬೊಬ್ಬರಿಗೆ ಇನ್ನೊಂದು NT ಸ್ಕ್ಯಾನಿಂಗಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಒಬ್ಬೊಬ್ರಿಗೆ ಪೀರಿಯಡ್ಸು ರೆಗ್ಯುಲರ್ ಆಗಿರಲ್ಲ, ಇರ್ರೆಗ್ಯುಲರ್ ಇರುತ್ತೆ. ಇವಾಗ 2 ಮಂತ್ಸ್ಗೆ ಒಂದು ಸತಿ ಆಗೋದು, 3 ಮಂತ್ಸ್ಗೆ ಒಂದು ಸತಿ ಪೀರಿಯಡ್ಸ್ ಆಗೋದೆಲ್ಲ ಇರುತ್ತೆ. ಸೊ ಅವ್ರಿಗೆ ಕರೆಕ್ಟಾಗಿ ಲಾಸ್ಟ್ ಪೀರಿಯಡ್ ಡೇಟ್ ಯಾವಾಗ ಅಥವಾ ನಮ್ಗೆ ಎಷ್ಟು ತಿಂಗಳು ಅಂತ ಹೇಳೋದು ತುಂಬ ಕನ್ಫರ್ಮ್ ಆಗಿರಲ್ಲ. ಯಾಕೆಂದರೆ 2 ಮಂತ್ಸ್ ಪೀರಿಯಡ್ಸ್ ಆಗಿರಲ್ಲ, 2 ಮಂತ್ಸ್ ಬಿಟ್ಕೊಂಡು ಇವ್ರು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ನಾವು ಈ ಮಂತಲ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆಯಾ ಅಥವಾ ಲಾಸ್ಟ್ ಮಂತಲ್ಲೇ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆಯಾ, ಅದೊಂದು ಡೌಟ್ ಇರುತ್ತೆ. ಸೊ ಸ್ಕ್ಯಾನಿಂಗ್ ಒಳಗೆ ನೀವು NT scan ಮಾಡಿಸಿದಾಗ ಫುಲ್ ಬರುತ್ತೆ, ನಿಮ್ಮ ಬೇಬಿಗೆ ಎಷ್ಟು ತಿಂಗಳಾಗಿದೆ, ಎಷ್ಟು ದಿನ ಆಗಿದೆ ಅನ್ನೋದನ್ನ ನೀಟಾಗಿ ಬಂದ್ಬಿಡುತ್ತೆ. ಇಲ್ಲಿ ನೋಡ್ಬೋದು, ನನಗೆ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, 11 ವೀಕ್ಸ್ 4 ಡೇಸ್ ಅಂತ ಅಂದ್ಬಿಟ್ಟು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ನನಗೆ ಕೂಡ ಕರೆಕ್ಟ್ ಡೇಟ್, ನನಗೆ ಕರೆಕ್ಟ್ ಪೀರಿಯಡ್ ಸೈಕಲು ಇವತ್ತು ನನಗೆ ಕರೆಕ್ಟ್ ಪೀರಿಯಡ್ ಸೈಕಲ್ ಇರೋದ್ರಿಂದ ನನಗೆ ಕರೆಕ್ಟ್ ಡೇಟ್ ನನಗೇನು ಗೊತ್ತಿಲ್ಲ. ತುಂಬ ಇರೆಗ್ಯುಲರ್ ಪೀರಿಯಡ್ಸ್ ಇರುತ್ತಲ್ಲ, ಅಂಥವ್ರಿಗೆಲ್ಲ ನಿಮಗೆ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ ಬೇಬಿ. ಇವಾಗ ನಾವು ಒಬ್ಬೊಬ್ರು ಅಂದ್ಕೊಂಡಿದ್ದಾರೆ ಮರಿ 2 ಮಂತ್ಸ್ ಆಗಿದೆ ಅಷ್ಟೇ ಅಂತ ಅಂದ್ಬಿಟ್ಟು, ಒಬ್ಬೊರಿಗೆ 4 ಮಂತ್ಸ್ ಆಗ್ಬಿಟ್ಟಿರುತ್ತೆ, ಒಬ್ಬರಿಗೆ 3 ಮಂತ್ಸ್ ಆಗಿದೆ ಅನ್ಕೋದ್ರೆ ಒಬ್ಬರು ಅದು ಒಂದೇ ಮಂತ್ ಆಗಿರುತ್ತೆ. ಈ ರೀತಿ ಕನ್ಫ್ಯೂಷನ್ಸ್ ಇದ್ದವಾಗೆಲ್ಲ ಈ ಸ್ಕ್ಯಾನಿಂಗಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಇದರಲ್ಲಿ ಗೊತ್ತಾಗೋದು ಪ್ಲಾಸೆಂಟಾ ಎಲ್ಲಿದೆ, ಏನಿದೆ ಅನ್ನೋದು ಗೊತ್ತಾಗುತ್ತೆ. ನನಗೆ ಆ್ಯಂಟೀರಿಯರ್ ಇದೆ ಪ್ಲಾಸೆಂಟಾ, ಪೋಸ್ಟೀರಿಯರ್ ಇರುತ್ತೆ, ಆ್ಯಂಟೀರಿಯರ್ ಇರುತ್ತೆ. ನನಗೆ ಆ್ಯಂಟೀರಿಯರ್ ಇದೆ ಪ್ಲಾಸೆಂಟಾ. ಅದಾದಮೇಲೆ ಇಷ್ಟೇ. ತುಂಬ heart beat. So main heart beat ಬೇಕಾಗಿರೋದು ನಮಗೆ 156 BPM ಇದೆ. ಸರಿ ಪ್ಲೀಸ್.
ನೋಡಿ, ವಿಡಿಯೋನಲ್ಲಿ ಬರ್ತೀನಿ ಅಂದ್ರು ಬೈತಾರೆ.
BPM ಇದೆ ನನಗೆ ಹಾರ್ಟ್ ಬೀಟ್ ಬಂದು. ಹೀಗೆ ಆಲ್ಮೋಸ್ಟ್ ಎಲ್ಲ ನಾರ್ಮಲಾಗೇ ಇದೆ. ಸೌಂಡ್ ಕೊಡ್ಬೇಡ ಚಿನ್ನು.
ಇದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಏನಿದೆ ಬೇಬಿದು. NT ಸ್ಕ್ಯಾನಲ್ಲಿ ಈ ರೀತಿ ಒಂದು ರಿಪೋರ್ಟನ್ನು ಕೊಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ನೀಟಾಗಿ ಕಾಣಿಸುತ್ತೆ ಬೇಬಿ ಒಂದು ಪಿಕ್ಚರ್. ಎಲ್ಲ ಪಾರ್ಟ್ಸ್ದು ಒಂದೊಂದು ಹೆಡ್ ಇರ್ಬೋದು, ಹಾಗೆ ಇಲ್ಲಿ ನೋಡ್ಬೋದು ಹಾರ್ಟ್ ಬೀಟ್ ಆಗ್ತಿರೋ ಅಂಥದ್ದು ಪ್ರತಿಯೊಂದು ಕೂಡ ನೀಟಾಗಿ ಗೊತ್ತಾಗುತ್ತೆ ಇದರೊಳಗೆ. ಸೊ ಈ ಥರ ಬರುತ್ತೆ. ಇದರ ತೋರಿಸ್ತಾರಲ್ಲ, ಅದೊಂಥರ ಚಂದ, ಅದೊಂಥರ ಖುಷಿ, ಅದೇನೋ ಒಂಥರ ಆ ಫೀಲಿಂಗ್ ಹೇಳೋಕ್ಕಾಗಲ್ಲ ಬಿಡಿ, ಅಷ್ಟು ಚೆನ್ನಾಗಿರುತ್ತೆ ಅದು. ಸೊ ಯಾರು ಕೂಡ ಮಿಸ್ ಮಾಡಬೇಡಿ NT ಸ್ಕ್ಯಾನ್ಸ್ನ. ಸೊ ಇದು ನನ್ನ ಒಂದು baby NT scan report. So ಇದೇ ಥರ ಕೊಡ್ತಾರೆ ಎಲ್ಲರಿಗೂ ಕೂಡ. ಈ ಪಿಕ್ಚರ್ NT ಸ್ಕ್ಯಾನ್ದು ಇದೇ ಥರನೇ ಬರುತ್ತೆ. ಆಲ್ಮೋಸ್ಟ್ ಬೇಬಿ ಎಲ್ಲ ಡೆವಲಪ್ ಆಗಿರುತ್ತೆ ನೋಡಿ. ಇದು ಕಾಲು, ಕತ್ತು, ತಲೆ, ಅಬ್ಡಮನಲ್ ಎಲ್ಲ ಆಲ್ಮೋಸ್ಟ್ ಒಂದು ಏನು ಹೇಳ್ತೀವಿ ಡೆವಲಪ್ ಆಗಿರುತ್ತೆ. ಫಿಫ್ತ್ ಮಂತ್ ಸ್ಕ್ಯಾನಲ್ಲಿ ನೀಟಾಗಿ ಕೈ, ಕಾಲು ಎಲ್ಲ ಪ್ರಾಪರ್ ಇದೆಯಾ ಏನೋ ನೀಟಾಗಿ ಗೊತ್ತಾಗುತ್ತೆ. ಸೊ ಇದು ನನ್ನ ಒಂದು NT ಸ್ಕ್ಯಾನ್ನ ರಿಪೋರ್ಟ್. ಈ ಸರಿ ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ಏನು ಮಗು ಆಗ್ಬೋದು ಏನೋ ಅಂತ ಜಡ್ಜ್ ಮಾಡೋದಾದರೆ, ಅದು ಆ್ಯಕ್ಚುಲಿ ನಾನು ಲಾಸ್ಟ್ ವೀಡಿಯೋಲಿ ಹೇಳಿದಾಗೆ ತುಂಬ ಜನ ಹೇಳಿದ್ರು, ನೀವು ಹಾರ್ಟ್ ಬೀಟ್ ಎಲ್ಲ ನೋಡಿ ಹೇಳಕ್ಕೆ ಹೋಗ್ಬಿಡಿ, ಅದು ಹೇಳೋಕ್ಕೆ ಆಗಲ್ಲ, 150, 160 ಎಲ್ಲ 180 ಇದ್ದರೂ ಕೂಡ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ ಅಂತ. ಹೌದು. ಸೊ ನನಗೇನು ಅದೇ ಅಂತ ಅಲ್ಲ, ಜಸ್ಟ್ ಪ್ರಿಡಿಕ್ಟ್ ಏನು ಹೇಳ್ತೀವಲ್ಲ ಆ ಥರ ಅಂದ್ಕೊಂಡಿದ್ದೀನಿ, ಅಂದ್ಕೊಳ್ಳೋವಂಥದ್ದು ನಾನು ಬೇರೆ ವಿಡಿಯೋಸಲ್ಲೆಲ್ಲ ನೋಡಿರುವಂಥದ್ದು. ಸೇಮ್ ಹಾರ್ಟ್ ಬೀಟ್ ಇವತ್ತು ಕೂಡ 156 ಇದೆ, ಹಾಗೆ ಆ್ಯಂಟೀರಿಯರ್ ಇದೆ. ಸೊ ಹಿಂಗಿದ್ರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ಹಿಂಗಿದ್ದು ಕೂಡ ಆ್ಯಂಟೀರಿಯರು 150, 180 ಇದ್ದರೂ ಕೂಡ ಗಂಡು ಮಗು ಆಗೋ ಚಾನ್ಸಸ್ಸು ಕೂಡ ತುಂಬ ಇದೆ. ಅದನ್ನು ಬಿಲೀವ್ ಮಾಡೋಕ್ಕಾಗಲ್ಲ, ಬಟ್ ಹೇಳ್ತಾರಲ್ಲ ಅದೊಂದು ನಂಬಿಕೆ, ಅದು ಒಂದು ಅಷ್ಟೇ. ಸೊ ನನಗೇನು ಯಾವುದಾದ್ರೂ ಓಕೆ, ಪರವಾಗಿಲ್ಲ, ಏನು ಬೇಜಾರಿಲ್ಲ. ಬಟ್ ಅದೊಂದು ತುಂಬ ಜನ ಹೇಳುವಂಥದ್ದು, ಪೋಸ್ಟೀರಿಯರ್ ಇದ್ದಾಗ ಗಂಡು ಮಗು ಆಗುತ್ತೆ, ಆ್ಯಂಟೀರಿಯರ್ ಇದೇನೆಂದರೆ ಪೋಸ್ಟೀರಿಯರ್ ಇದ್ದವಾಗ ಅದು ಬೆನ್ನಿಗೆ ಇರುತ್ತೆ ಮಗು ಅಂತ ಹೇಳ್ತಾರೆ. ಆ್ಯಂಟೀರಿಯರ್ ಇದ್ದಾಗ ಮುಂದೆ ಸ್ಟಮಕ್ಗೆ ಬೇಬಿ ಕಚ್ಕೊಂಡಿರುತ್ತೆ ಅಂತ ಹೇಳತ್ತಾರೆ. ಸೊ ಇದಿಷ್ಟೇ. ಸೊ ಇವತ್ತು ಡಾಕ್ಟರ್ ತೋರಿಸಿದಾಗ ಅದನ್ನೇ ಹೇಳಿದ್ರು, ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಬೇಬಿ ಮೂಮೆಂಟ್ಸ್ ಇರ್ಬೋದು, ಗ್ರೋತ್ ಇರ್ಬೋದು, ನೀನು 11 months, sorry, 11 weeks 4 ಡೇಸ್ಗೆ ಎಷ್ಟು ಡೆವಲಪ್ ಆಗಬೇಕು ಅಷ್ಟು ಡೆವಲಪ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಅದ್ರ ಜೊತೆಗೆ ಇವತ್ತು ಡಾಕ್ಟರು ಒಂದು ಟೆಸ್ಟನ್ನು ಮಾಡಿಸಿದ್ರು. ಏನು ಟೆಸ್ಟ್ ಅಂತಂದರೆ ಬ್ಲಡ್ ಟೆಸ್ಟಿಗೆ ಡಬಲ್ ಮಾರ್ಕ್ ಟೆಸ್ಟ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನನಗೂ ಕೂಡ ಅದ್ರ ಬಗ್ಗೆ ಗೊತ್ತಿರಲಿಲ್ಲ ಅಲ್ಲಿ ಮಾಡಿಸಿದಾಗ. ಸೊ ಕೊಟ್ಬಿಟ್ಟು ಬಂದಿದ್ದೀನಿ. ಅದು 4 ಡೇಸ್ ಆಗುತ್ತಂತೆ. ಇಲ್ಲಿ ನಮ್ಮ ಕೋಲಾರಲ್ಲಿ ಬ್ಲಡ್ ಸ್ಯಾಂಪಲ್ ತೊಗೊಂಡ್ರು, ಬಟ್ ಬೆಂಗ್ಳೂರಿಗೆ ಹೋಗುತ್ತಂತೆ ಅದು. 4 ಡೇಸ್ ಬಿಟ್ಕೊಂಡು ಬರುತ್ತೆ ರಿಪೋರ್ಟು, ಕಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಪ್ರತಿಯೊಂದು ಕೂಡ ಸ್ಕ್ಯಾನಿಂಗ್ ಮಾಡಿಸಿರ್ತೀವಲ್ಲ NT ಸ್ಕ್ಯಾನ್ದು, ಅದ್ರದ್ದು ಜೆರಾಕ್ಸ್ ಇರ್ಬೋದು, ಅಥವಾ ಡಾಕ್ಟರ್ ಹತ್ರ ಫಸ್ಟ್ ನಾವೇನು ನಮ್ಮ ಡೀಟೇಲ್ಸನ್ನು ಕೊಟ್ಟಿದ್ವಿ, ಅದ್ರ ಸ್ಕ್ಯಾನಿಂಗ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅದರಲ್ಲಿ ಸೆಂಡ್ ಮಾಡಬೇಕಾಗುತ್ತೆ. ಅದು ಹೇಗೆ, ಏನಕ್ಕೆ ಮಾಡಿಸ್ತಾರೆ, ಏನು ಅನ್ನೋದನ್ನ ನಾನು ನೆಕ್ಸ್ಟ್ ಒಂದು ಬ್ಲಾಗಲ್ಲಿ ಹೇಳ್ತೀನಿ. ಯಾಕೆಂದರೆ ನಂಗೆ ಅದು ರಿಪೋರ್ಟ್ ಬಂದಮೇಲೆ ನಾನು ಅದೊಂದು ಡೀಟೇಲ್ ಕೊಟ್ಟರೆ ಚೆನ್ನಾಗಿರತ್ತೆ ಅಂತ. ಯೂಶ್ವಲಾಗಿ ಏನಕ್ಕೆ ಮಾಡಿಸ್ತಾರೆ ಅಂತಂದರೆ, ಮಗುಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮ್ಗೆ ಫಸ್ಟೇ ಗೊತ್ತಾಗುತ್ತೆ ಅನ್ನೋ ಥರ ಅದನ್ನು ಮಾಡಿಸೋವಂಥದ್ದು. ಇವಾಗ ಅದು ತುಂಬ ಜನಕ್ಕೆ ತುಂಬ ಸೀರಿಯಸ್ ಕಂಡೀಷನ್ಸ್ ಇದ್ದಾಗ ಮಾಡಿಸ್ತಾ ಇದ್ರು. ಬಟ್ ಇವಾಗ ಪ್ರತಿಯೊಬ್ಬರಿಗೂ ಕೂಡ ಮಾಡ್ತಾರೆ. ಯಾಕೆಂದರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಮುಂಚೆನೇ ಗೊತ್ತಾಗುತ್ತೆ ಅಲ್ವಾ? ಸೊ ತುಂಬ ಜಾಸ್ತಿ ಆದಮೇಲೆ ಗೊತ್ತಾಗೋದಕ್ಕಿಂತಲೂ ಇವಾಗಲೇ ಗೊತ್ತಾದರೆ ಏನಾದರೂ ಒಂದು ಸೊಲ್ಯೂಷನ್ನ ತೊಗೋಬೋದು ಅನ್ನೋದಕ್ಕೋಸ್ಕರ ಮಾಡಿಸ್ತಾರೆ ಈಗ. ಸೊ ಅದೊಂದು ಅಷ್ಟೇ, ಬೇರೆ ಏನು ಹೇಳಿಲ್ಲ ನನಗೆ. ಅದೊಂದು ಕೊಟ್ಟಿದ್ದಾರೆ. ಇನ್ನು 4 ಡೇಸ್ ಬಿಟ್ಕೊಂಡು ರಿಪೋರ್ಟ್ ಬಂದಮೇಲೆ ಇನ್ನೊಂದ್ಸತಿ ಹೋಗಿ ಚೆಕಪ್ ಮಾಡಿಸ್ಬೇಕಾಗುತ್ತೆ. ಸೊ ಇದು ನನ್ನ NT scan report normal ಇದೆ. ನನ್ನ ಬೇಬಿ ಕೂಡ ಹೀಗಿದೆ. ಅದೊಂದು ಖುಷಿ ಅಂತ ಅನಿಸ್ತು. ಅದಾದಮೇಲೆ ಇವತ್ತು ಮೆಡಿಸಿನ್ಸ್ ಏನು ಕೊಟ್ಟಿದ್ದಾರೆ ಅಂತ ಕೇಳೋದಾದರೆ, ಸೇಮು ನನ್ನ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಏನಿದೆಲ್ಲ, ಸೊ ಅದನ್ನೇ ಸೇಮ್ ಟ್ಯಾಬ್ಲೆಟ್ಸನ್ನು ಕಂಟಿನ್ಯೂ ಮಾಡೋಕೆ ಕೊಟ್ಟಿದ್ದಾರೆ. ಅದು ನೈಟ್ ಮಾತ್ರ ಕೊಟ್ಟಿದ್ರು. ಇವತ್ತು ಈ ಸತಿ ಮಾರ್ನಿಂಗ್ ಮತ್ತು ನೈಟ್ ಎರಡೂ ಟೈಮ್ನ ತೊಗೊಳಕ್ಕೆ ಹೇಳಿದ್ದಾರೆ. ಎರಡು ಟೈಮ್ ತೊಗೊಳಕ್ಕೆ ಇದ್ದಾರೆ. ನನಗೆ ಇನ್ನೊಂದು ಪ್ರಾಬ್ಲಮ್ ಏನಾಗ್ತಾಯಿತ್ತು ಅಂದರೆ, ಇತ್ತೀಚೆಗೆ ಸ್ವಲ್ಪ ಏನು ಹೇಳ್ತೀವಿ, ಊಟ ನೋಡಿದ್ರೇ ವಾಮಿಟ್ ಬರೋ ಥರ ಅನಿಸಿತ್ತು. ವಾಮಿಟ್ ಆಗೋದು ಕಡಿಮೆನೇ, ಒಂದು ಯಾವಾಗಲೂ ಒಂದು 2 ಟೈಮ್ಸ್ 3 ಟೈಮ್ಸ್ ಆಯ್ತು ಅಷ್ಟೇ. ಬಟ್ ಅಂದರೂ ಊಟ ನೋಡೋಷ್ಟರಲ್ಲೇ ವಾಮಿಟ್ ಬರೋ ಥರ ಅನಿಸ್ತಾ ಇತ್ತು. ಸೊ ಅದನ್ನು ಹೇಳಿದೆ. ಸೊ ಅದಕ್ಕೆ ಇದನ್ನೊಂದು ಕೊಟ್ಟರು. ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ತೊಗೊಳ್ಳಿ ಅಂತ ಕೊಟ್ಟಿದ್ದಾರೆ ಇವಾಗ. ಅದಾದಮೇಲೆ ಇದೊಂದು ಟ್ಯಾಬ್ಲೆಟನ್ನು ಕೊಟ್ಟಿದ್ದಾರೆ. ಮತ್ತು ಒಂದು ಸಿರಪ್ಪನ್ನು ಕೂಡ ಕೊಟ್ಟಿದ್ದಾರೆ. ಈ ಸಿರಪ್ ಏನಕ್ಕೆ ಅಂತಂದರೆ, ನನಗೆ ಯೂರಿನ್ ತುಂಬ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಆಲ್ಮೋಸ್ಟ್ 10-15 ಮಿನಿಟ್ಸ್ ಬ್ರೇಕ್ ಎಲ್ಲ ಮತ್ತೆ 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 ಮಾಡಬೇಕು ಅಂತ ಅನಿಸುತ್ತೆ. ತುಂಬ ಇರಿಟೇಷನ್ ಅಂತ ಅನಿಸುತ್ತೆ ಅದು. ಎಷ್ಟು ಸತಿ ಅಂತ ಹೋಗೋದು, ಅದೇ ಒಂಥರ ಸ್ಟ್ರೈನ್ ಅನಿಸುತ್ತೆ. ಮೈಂಡ್ ಒಂಥರ ಅನಿಸ್ತಾ ಇರೋದು, ಎಷ್ಟು ಸತಿ ಇದೊಂದು ತಲೆನೋವು ಅನ್ನೋ ಥರ. ಬಟ್ ಮೇಡಮ್ ಹೇಳಿದ್ರು ಇದು ನಾರ್ಮಲ್ ಇರುತ್ತೆ ಅಂತ. ಬಟ್ ನನಗೆ ತುಂಬ ಇರಿಟೇಟ್ ಅನಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ ಸರಿ ಓಕೆ, ಇದೊಂದು ಸಿರಪನ್ನು ಸ್ವಲ್ಪ ಹಾಟ್ ವಾಟರ್ಗೆ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡು ಕುಡಿ ಅಂತ ಹೇಳ್ಬಿಟ್ಟು ಇದೊಂದು ಸಿರಪ್ ಕೊಟ್ಟಿದ್ದಾರೆ. 3 ಟೈಮ್ಸ್ ಇದು ಒಂದಿದೆ. ಮತ್ತು ಇದು ನೈಟ್ ಮಾತ್ರ ಇದು ಟ್ಯಾಬ್ಲೆಟ್ ಇದೆ. ಇದು ಏನಕ್ಕೆ ಅಂತ ನಾನು ನೋಡಿಲ್ಲ ಇನ್ನೂ ಕೂಡ, ನೋಡಬೇಕು, ಸರ್ಚ್ ಮಾಡಬೇಕು ಇದನ್ನೊಂದು. ಮತ್ತು ಸೇಮ್ ಇದೊಂದು ಟ್ಯಾಬ್ಲೆಟ್ ಇಷ್ಟೇ, ಬೇರೆ ಏನೂ ಕೊಟ್ಟಿಲ್ಲ. ಇದಿಷ್ಟು ಕೊಟ್ಟಿದ್ದಾರೆ ಇವತ್ತಿನ ಒಂದು ಟೆಸ್ಟಲ್ಲಿ, ಬೇರೆ ಏನು ಕೊಟ್ಟಿಲ್ಲ, ಇಷ್ಟೇ. ಏನು ಹೇಳ್ತೀವಿ, ಎಲ್ಲ ನಾರ್ಮಲ್ ಇದೆ, ಓಕೆ. ಬಟ್ ಒಂದು 4 ಡೇಸ್ ಬಿಟ್ಕೊಂಡು ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದ, blood test report, double mark blood test ಏನು ಕೊಟ್ಟಿದ್ವಲ್ಲ ಅದೊಂದು ರಿಪೋರ್ಟ್ ಬಂದುಬಿಟ್ರೆ, ಅದೊಂದು ನಾರ್ಮಲ್ ಬಂದುಬಿಟ್ರೆ ಸಾಕಪ್ಪ ದೇವರೇ ಅಂತ ಅನಿಸ್ತದೆ ಅಷ್ಟೇ. ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು.
ನೀವು ಯಾರಾದರೂ, ತುಂಬ ಜನಕ್ಕೆ ನಾನು ನೋಡಿರೋದು NT scan ಜೊತೆಗೆ ಡಬಲ್ ಮಾರ್ಕ್ ಟೆಸ್ಟು ಕೂಡ ಮಾಡಿಸ್ತಾರೆ ಅಂತ ನೋಡಿದೆ. ಬಟ್ ನಮಗೆ ಆ ಥರ ಮಾಡಿರಲಿಲ್ಲ, ಆಮೇಲೆ ಕೊಟ್ಟರು. ಸೊ ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಒಂದು ನಾನು ಅದನ್ನೇ ಗೊತ್ತಿರೋರು ಕೂಡ ನಾನು ಕೇಳಿದಾಗ ಅದನ್ನೇ ಹೇಳಿದ್ರು. ಸೊ ನಮಗೂ ಕೂಡ ಮಾಡಿಸಿದ್ರು, ಎಲ್ರಿಗೂ ಕೂಡ ಕಂಪಲ್ಸರಿ ಮಾಡಿಸ್ತಾರೆ ಇವಾಗ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು NT scan ಬಗ್ಗೆ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹೋಪ್ ಈ ವಿಡಿಯೋ ಹೆಲ್ಪ್ ಆಗುತ್ತೆ ನಿಮಗೆ ಅಂತ ಅನ್ಕೋತೀನಿ. ಸೊ ಹೆಲ್ಪ್ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ನಿಮ್ಗೆ ಏನಾದರೂ ಡೌಟ್ ಅಂತ ಇದ್ದರೆ ಕಾಮೆಂಟ್ ಮಾಡಿ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ. ಹಾಗೆ ಲಾಸ್ಟ್ ವಿಡಿಯೋ ಲಾಸ್ಟ್ ಸ್ಕ್ಯಾನಿಂಗ್ ಬಗ್ಗೆ ಅಥವಾ ನನ್ನ ಸಿಮ್ಟಮ್ಸ್ ಬಗ್ಗೆ ಹೇಳಿದಾಗ ಕೂಡ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ತುಂಬ ಹೆಲ್ಪ್ ಆಗುತ್ತೆ ನಮಗೆ, thanks ಅಂತ ಹೇಳ್ಬಿಟ್ಟು. So thank you so much. ನನ್ನಿಂದ ನನಗೆ ಗೊತ್ತಿರೋದನ್ನ ಹೇಳಿದಾಗ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದು ಖುಷಿನೇ ಅಲ್ವಾ? ಸೊ ಅದನ್ನು ನಾನು ಹೇಳ್ತೀನಿ ಅಷ್ಟೇ, ನಾನೇನು ಡಾಕ್ಟರ್ ಅಲ್ಲ, ನನಗೆ ಗೊತ್ತಿರೋದನ್ನ ತಿಳಿಸ್ಬೋದು. ಎಕ್ಸ್ಪೀರಿಯನ್ಸ್ ಏನು ಹೇಳ್ತೀವಿ, ನಾವೊಂದು ಫೀಲ್ ಮಾಡ್ತಾ ಇದೀವಿ ಅಂದರೆ ಅದಕ್ಕಿಂತ ಬೆಟರ್ ಇನ್ನೊಂದು ಯಾವುದೂ ಇರಲ್ಲ. ಸೊ ಗೊತ್ತಿರೋದನ್ನ ಹೇಳ್ಬೋದು ಅಷ್ಟೇ. ಸೊ ಇಷ್ಟೇ, ಇವತ್ತಿನ ಒಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.